ಸಾಲ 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 ಮಾಡದೇ ಇರೋರು ಯಾರೂ ಇಲ್ಲ. ಅಂದರೆ ನಾವು 10 ರೂಪಾಯಿ ಸಾಲ ಮಾಡಿರ್ಬೋದು, ಲಕ್ಷಾಂತರ ರೂಪಾಯಿ ಸಾಲ ಮಾಡಿರ್ಬೋದು. ಅಂದರೆ ಸಾಲನ ಚಿಕ್ಕ ಮಟ್ಟದಲ್ಲಿ ಮಾಡಿರ್ಬೋದು, ದೊಡ್ಡ ಮಟ್ಟದಲ್ಲೂ ಮಾಡಿರ್ಬೋದು. ಸಾಲ ಮಾಡದೇ ಇರೋರು ಯಾರೂ ಇಲ್ಲ ಈ ಪ್ರಪಂಚದಲ್ಲಿ ಅಂತಲೇ ಹೇಳ್ತೀನಿ. ದೊಡ್ಡ ದೊಡ್ಡ ಶ್ರೀಮಂತರು ಇನ್ನೊಂದು ಕಡೆ ಸಾಲ ಮಾಡಿರ್ತಾರೆ ಅವ್ರ ಬಿಸ್ನೆಸ್ಗೆ, ನಾವು ಅವ್ರ ಹತ್ರ ಸಾಲ ಮಾಡಿರ್ತೀವಿ ಅಲ್ವಾ? ಇವಾಗ ನಾವು ಮನೆ ಕಟ್ತಾ ಇದ್ದೀವಿ, ನಾವು ಒಂದು 40 ಲಕ್ಷ ಸಾಲ ಮಾಡಿದ್ದೀವಿ ಬ್ಯಾಂಕಲ್ಲಿ. ಸೊ ಎಲ್ಲರ ತಲೆ ಮೇಲೂ ಸಾಲ ಇದ್ದೇ ಇದೆ. ಸಾಲನ ಯಾವ ರೀತಿ ತೀರ್ಸೋದು ಅನ್ನೋದು ಇವತ್ತಿನ ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಪಕ್ಕದಲ್ಲಿ 3 ಡಾಟ್ಸಲ್ಲಿ ಲೈಕ್, ಶೇರು, ಸಬ್ಸ್ಕ್ರೈಬ್ ಕೊಡಿ ಅಂತ ಹೇಳ್ತಾ, ರೆಡ್ ಬಟನಲ್ಲಿದೆ ಸಬ್ಸ್ಕ್ರೈಬ್, ಅದನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತು ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಹೋಗ್ತೀನಿ, ಸಾಲ. ನಾನು ಹೇಳ್ದಂಗೆ ಸಾಲ ಚಿಕ್ಕದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಸಾಲ ಸಾಲನೇ. ಕೆಲವ್ರಿಗೆ ಸಾಲ ಕುತ್ತಿಗೆಗೆ ಬಂದಿರುತ್ತೆ, ಕೆಲವ್ರಿಗೆ ಬಾಯಿವರೆಗೂ ಬಂದಿರುತ್ತೆ, ಕೆಲವ್ರಿಗೆ ಮೂಗೋರ್ಗೂ ಬಂದಿರುತ್ತೆ. ಸ್ವಲ್ಪ ಉಸಿರಾಡ್ಬೋದಷ್ಟೇ. ಸೊ ನಾವು ಯಾವತ್ತೂ ಅಷ್ಟೇ ಸಾಲನ ಕುತ್ತಿಗೆವರೆಗೂ ಬಿಟ್ಕೊಳ್ಬಾರ್ದು ಅಂತ ಹೇಳ್ತೀನಿ. ಕೆಲವ್ರಿಗೆ ವಿಧಿ ಇಲ್ಲ, ಬಿಟ್ಕೊಂಡಿರ್ತಾರೆ. ಎಷ್ಟೋ ಸಾಲ ಮಾಡಿರ್ತೀವಿ, ಅವಾಗ ಏನು ಮಾಡ್ತೀವಿ ನಾವು? ಸಾಲ ಕೊಟ್ಟಿರೋರು ಫೋನ್ ಮಾಡ್ತಾರೆ, ಒಂದು ಸಲ, 2 ಸಲ, 3 ಸಲ, 4 ಸಲ ರಿಪ್ಲೈ, ನಾಳೆ ಕೊಡ್ತೀವಿ, ನಾಳಿದ್ದು ಕೊಡ್ತೀವಿ, ಮುಂದಿನ ತಿಂಗಳು, ಮುಂದಿನ ಇನ್ನೊಂದು 15 ದಿನ, 45 ದಿನ, 2 ತಿಂಗಳು ಅಂತ ಹೇಳ್ತೀವಿ. ಆಮೇಲೆ ಏನು ಮಾಡ್ತೀವಿ, ಹೋಗ್ತಾ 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 ಅವ್ರು ಫೋನ್ನೇ ರಿಸೀವ್ ಮಾಡಲ್ಲ. 10 ಸಲ ಫೋನ್ ಮಾಡ್ತಾರೆ, 20 ಸಲ ಫೋನ್ ಮಾಡ್ತಾರೆ, ಫೋನ್ನೇ ರಿಸೀವ್ ಮಾಡಲ್ಲ. ಆಮೇಲೆ ಏನು ಮಾಡ್ತೀವಿ, ಅದೇ ಹೇಳಿದ್ರು, ಸಾಲ ಕುತ್ತಿಗೆವರೆಗೂ ಬರಂಗೂ ಇಟ್ಕೊಳ್ಬಾರ್ದು, ಬಾಯಿವರೆಗೂ ಬರಂಗೂ ಇಟ್ಕೊಳ್ಬಾರ್ದು. ಸಾಲ ಮಾಡಿದಾಗ ಅದು ತಕ್ಕನಂಗಾಗಿರೋ ಬಡ್ಡಿ ಆಗಲಿ, ಸಾಲ ಮಾಡೋಕ್ಕೆ ಮುಂಚೆ ಯೋಚನೆ ಇರಬೇಕು ನಮಗೆ. ಇನ್ನೇನು ಇವಾಗ ಮನೆಯೆಲ್ಲ ಕಟ್ಟಬೇಕಾದ್ರೆ ನಮಗೂ ಲಂಸಮ್ ಬೇಕೇ ಬೇಕು ಅಲ್ವಾ? ಸೊ ಅವಾಗ ಸಾಲ ಮಾಡಲೇಬೇಕು, EMI ಕಟ್ಟಲೇಬೇಕು. ಸೊ ಇವತ್ತು ನಾನು ಕೆಲವೊಂದು ಏನಂತೀವಿ, ನಾವು ಸಾಲ ಮಾಡಿದ್ದೀವಿ ಮನೆ ಕಟ್ಟೋಕ್ಕೆ ಅಂತ ಹೇಳಿದ್ನಲ್ಲ, ಸೊ ನಾವು EMI ಎಲ್ಲ ಕಟ್ತಾ ಇದ್ದೀವಿ. ಸೊ ಈಗ ಸಾಲ ಮಾಡೋದು ಎಷ್ಟು ಮುಖ್ಯ ಆಗುತ್ತೆ, ಅದು ತೀರ್ಸೋದು ಅದರ ಡಬಲ್ ಮುಖ್ಯ ಮತ್ತು ರೆಸ್ಪಾನ್ಸಿಬಿಲಿಟಿ ಆಗುತ್ತೆ. ತುಂಬ ಸಾಲ ಮಾಡಿಬಿಟ್ಟಿದ್ದೀವಿ, ಏನು ಮಾಡೋದು, ತುಂಬ ಕಷ್ಟ. ಕೆಲವ್ರು ಹೇಳ್ತಾರೆ ಸಾಲ ಕುತ್ತಿಗೆವರೆಗೆ ಬಂದಿದೆ ಅಂತ. ಸೊ ಅಂಥವ್ರಿಗೆ ಸಿಂಪಲಾಗಿ ಮನೇಲಿ ಒಂದು 3 ರೀತಿಯಾದ ಹೇಳ್ಕೊಡ್ತೀನಿ, ಒಂದು ಉಪಯೋಗಗಳನ್ನ ಹೇಳ್ಕೊಡ್ತೀನಿ. ಇದನ್ನು ನಾನು ಮಾಡ್ಕೊಂಡು ಬಂದಿದ್ದೀನಿ, ಓಕೆನಾ? ಸೊ ಅದರಿಂದ ನನಗೆ 99% ಒಳ್ಳೆಯದಾಗಿದೆ. ಅದು ಯಾವ್ದ್ಯಾವ್ದಪ್ಪ ಅಂತಂದರೆ, ಒಂದು ನಂಬರ್ 1, ನಿಮ್ಮ ಮನೆಯಲ್ಲಿ 4 ಮೂಲೆ ಅಂದರೆ 4 ದಿಕ್ಕು. ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ಬೆಡ್ರೂಮ್ ತೊಗೊಳ್ಳೋಣ. ಬೆಡ್ರೂಮ್ 4 ಮೂಲೆ ಅಲ್ಲ, ಬೆಡ್ರೂಮ್ 1 ಮೂಲೆ ಆಯಿತಾ? ಅದೇ ಥರ ಅಡುಗೆ ಮನೆ 4 ಮೂಲೆ ಅಲ್ಲ, 1 ಮೂಲೆ. ಬಾತ್ರೂಮಲ್ಲಿ ಯೂಶ್ವಲಿ ಹಾಕಕ್ಕೆ ಹೋಗ್ಬಾರ್ದು. ನಾನೇನು ಈಗ ಹೇಳ್ತಿದ್ದೀನೋ ಪರಿಹಾರನ ಬಾತ್ರೂಮಲ್ಲಿ ಯೂಸ್ ಮಾಡಬಾರ್ದು. ಅದು ಅಕಸ್ಮಾತ್ ಬಾತ್ರೂಮ್ ಹೊರಗಡೆ ಇದ್ದರೆ, ಅಂದರೆ ನೀರು ನಿಂತಿರೋ ಜಾಗ ಇರಬಾರ್ದು, ನೀರು ಇರಬಾರ್ದು ಆ ಜಾಗದಲ್ಲಿ, ಡ್ರೈ ಆಗಿರಬೇಕು.
ಹಾಲ್ ಇದ್ದರೆ ಹಾಲ್ನ 4 ಮೂಲೆ ಅಲ್ಲ, ಒಂದು ಮೂಲೆ. ಸೊ ಅಲ್ಲಿಗೆ ಮನೆಯ 4 ಮೂಲೆ, ಅರ್ಥ ಆಯ್ತಾ ಫ್ರೆಂಡ್ಸ್? ಈ ಕಡೆ ಆ ಕಡೆ ಆ ಕಡೆ ಆ ಕಡೆ 4 ಮೂಲೆ ಆಗಿರ್ಬೋದು. ಒಂದು ರೂಮಿನ 4 ಮೂಲೆ ಅಲ್ಲ, ಅರ್ಥ ಆಗ್ತಿದೆಯಾ? ಮನೆಯ 4 ಮೂಲೆ ಕಡೆ ನೀವು ಇದನ್ನು ಸೋಮವಾರನೇ ಮಾಡಬೇಕು, ಸೋಮವಾರದಿಂದನೇ ಶುರು ಮಾಡಬೇಕು, ಆಯಿತಾ? ಒಂದು ಕೈ ಹಿಡಿ. ಆಮೇಲೆ ಅದಕ್ಕೆ ಮುಂಚೆ 4 ಮೂಲೆ ಅರ್ಥ ಆಯ್ತಲ್ಲ ನಿಮಗೆ. ಇನ್ನೊಂದೇನು ಅಂದರೆ ಕಲ್ಲುಪ್ಪು ತಂದಿಟ್ಕೊಳ್ಬೇಕು. ಅದಕ್ಕೆ ಮುಂಚೆ ಕಲ್ಲುಪ್ಪು ಅಂದರೆ ನೀವು ಅಡುಗೆಗೆ ಬಳಸಂಗಿಲ್ಲ ಆ ಕಲ್ಲುಪ್ಪನ್ನ. ಪುಡಿಯುಪ್ಪಿದೆ ಹೇಮ ನಮ್ಮ ಮನೇಲಿ, ಪುಡಿಯುಪ್ಪು ಬರೀ ಅಡುಗೆಗೆ ಮಾತ್ರ ಯೂಸು, ಈ ಥರದಕ್ಕೆಲ್ಲ ಉಪಯೋಗಕ್ಕೆ ಬರಲ್ಲ ಪುಡಿಯುಪ್ಪು. ಕಲ್ಲುಪ್ಪನ್ನ ಸಪ್ರೇಟಾಗಿ ಒಂದು ಪ್ಯಾಕೆಟ್ ತಂದಿಟ್ಕೊಳ್ಬೇಕು ನೀವು ಮುಂಚೆನೆ, ಭಾನುವಾರನೇ, ಆಯಿತಾ? ಭಾನುವಾರ ಅಮಾವಾಸ್ಯೆ ಆಗಿರಬಾರ್ದು, ಹೇಳ್ತಾ ಇದ್ದೀನಿ. ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ ಏನೂ ಆಗಿರಬಾರ್ದು ಭಾನುವಾರ. ಸೋಮವಾರನೂ ಅಷ್ಟೇ, ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ, ಪೌರ್ಣಮಿ ಏನೂ ಆಗಿರಬಾರ್ದು ಭಾನುವಾರ ಮತ್ತು ಸೋಮವಾರ. ಇದನ್ನು ಗಮನದಲ್ಲಿ ಇಟ್ಕೊಳ್ಬೇಕು ನೀವು, ಓಕೆನಾ? ಸೊ ಒಂದು ಪ್ಯಾಕೆಟ್ ಕಲ್ಲುಪ್ಪನ್ನ ತಂದು ಯಾವುದೇ ಕಾರಣಕ್ಕೂ ದೇವ್ರ ಗೂಡಲ್ಲಿ ಇಡಂಗಿಲ್ಲ, ಹಿಂದಿನ ದಿನನೇ ತೊಗೊಂಬರ್ಬೇಕು, ಅವತ್ತು ತರಂಗಿಲ್ಲ, ಹಿಂದಿನ ದಿನನೇ ತಂದು ಇಟ್ಕೊಳ್ಬೇಕು. ನಂಬರ್ 1, 1 kg ಕಲ್ಲುಪ್ಪು ಪ್ಯಾಕೆಟು, ಲೂಸ್ ತರಂಗಿಲ್ಲ. ಕಲ್ಲುಪ್ಪು ಪ್ಯಾಕೆಟು, ಸೀಲ್ಡ್ ಪ್ಯಾಕೆಟು, ಲೂಸ್ ತರಂಗಿಲ್ಲ. ಮತ್ತೆ ಹೇಳ್ತಿದ್ದೀನಿ, ಹುಣ್ಣಿಮೆ, ಅಮಾವಾಸ್ಯೆ, ಏಕಾದಶಿ, ಪೌರ್ಣಮಿ ಇರಬಾರ್ದು ಹಿಂದಿನ ದಿನ, ಷಷ್ಠಿ ಯಾವುದು ಇರಬಾರ್ದು ಹಿಂದಿನ ದಿನ, ಅರ್ಥ ಆಯ್ತಾ? 5 ಹುಣ್ಣಿಮೆ, ಅಮಾವಾಸ್ಯೆ, ಪೌರ್ಣಮಿ, ಷಷ್ಠಿ, ಏಕಾದಶಿ. ಮತ್ತೆ ಮತ್ತೆ ನಾನು ರಿಪೀಟ್ ಮಾಡ್ತಾ ಇದ್ದೀನಿ, ತುಂಬ ಇಂಪಾರ್ಟೆಂಟ್ ಇದು. ಯಾವುದು ಇರಬಾರ್ದು ಹಿಂದಿನ ದಿನ. ಅವತ್ತೇ ಹೋಗಿ ನೀವು 1 kg ಉಪ್ಪು ಪ್ಯಾಕೆಟ್, ಲೂಸ್ ಅಲ್ಲ, ಕಲ್ಲುಪ್ಪು ಪ್ಯಾಕೆಟ್ ತೊಗೊಂಡು ಬರಬೇಕು, ಸೀಲ್ಡು ತಂದಿಟ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ದೇವ್ರ ಗೂಡಲ್ಲಿ ಇಡಂಗಿಲ್ಲ, ನಂಬರ್ 1. ನಂಬರ್ 2, 5 ಹೇಳಿದೆ ನಾನು ಯಾವ್ದ್ಯಾವ್ದು ಇರಬಾರ್ದು ಹಿಂದಿನ ದಿನ ಅಂತ. ಅಂತ ಭಾನುವಾರ ಹೋಗಿ ತಂದಿಟ್ಕೊಂಡು ಇದನ್ನು ದೇವ್ರ ಗೂಡಲ್ಲಿಟ್ಟು ನಾವು ಆಚೆ ತೆಗೆದಾಗ ಅದು ಲಕ್ಷ್ಮಿ ನಮ್ಮ ಮನೆಯಿಂದ ಹೊರಗಡೆ ಹೋದಂಗೆ ಲೆಕ್ಕ. ಸೊ ಅದನ್ನು ತಂದು ಅಡುಗೆ ಮನೇಲಿ ಇಟ್ಬಿಡಿ. ಸೋಮವಾರ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಶುಭ್ರ ಮಾಡಿ ದೇವ್ರ ದೀಪ ಹಚ್ಬಿಡಿ ಸೋಮವಾರ ಬೆಳಗ್ಗೆ. ಸೋಮವಾರ ಸಾಯಂಕಾಲ 5 ಗಂಟೆಗೆ ಮುಂಚೆನೆ ಮನೆಗೆ ಗುಡಿಸಿ ಒರೆಸಿ, ಅವತ್ತು ಮತ್ತೆ ಮನೆಗೆ ಗುಡಿಸಿ ಒರೆಸಿ ಸಾಯಂಕಾಲ ನೆನಪಿಟ್ಕೊಳ್ಳಿ, ಸಾಯಂಕಾಲ 5 ಗಂಟೆಗೆ ಒಂದು ಕೈ ಹಿಡಿ ಉಪ್ಪು ಅಷ್ಟು ತೊಗೊಂಡು 4 ದಿಕ್ಕಿಗೆ ಹಾಕಬೇಕು. ಯಾವ್ಯಾವ 4 ದಿಕ್ಕು ಅಂತ ನಾನು ಹೇಳಿದೆ ನಿಮಗೆ. 4 ದಿಕ್ಕಿಗೆ ಕಲ್ಲುಪ್ಪನ್ನ ಹಾಕಬೇಕು. ಮಂಗಳವಾರ ಬೆಳಗ್ಗೆ ಮನೇಲಿ ಇದನ್ನು ಹಾಕಿ ಬಿಟ್ಬಿಟ್ಟು ದೇವ್ರ ಮುಂದೆ ಆ್ಯಸ್ ಯೂಶುವಲ್ ದೀಪ ಹಚ್ಬಿಟ್ಟು ದೇವ್ರನ್ನ ಬೇಡ್ಕೊಳ್ಳಿ, ಓಕೆನಾ? ಇದು ತುಂಬ ಸಾಲ ಬಾಧೆ ಇದೆ, ನಮ್ಗೆ ಎಷ್ಟು ತೀರ್ತಾ ಇಲ್ಲ, ನಮ್ಮ ಕುತ್ತಿಗೆವರೆಗೂ ಬಂದಿದೆ ಸಾಲ ಅನ್ನೋರ್ಗೆ ನಾನು ಹೇಳ್ತಿರೋದು ಈ ಪರಿಹಾರಗಳೆಲ್ಲ ಅವ್ರಿಗೆ ಹೇಳ್ತಾ ಇರೋದು, ಆಯಿತಾ? ಸಾಲ ಇರೋರು ಮಾಡ್ಕೊಳ್ಬೋದು, ಬೇಗ ಸಾಲ ತೀರುತ್ತೆ ಇದರಿಂದ. ನಂಬರ್ 1 ಏನಂದೆ, 5 ಗಂಟೆಗೆ ಗುಡಿಸಿ ಬರ್ಸಿ ಸೋಮವಾರ ಸಾಯಂಕಾಲ 4 ದಿಕ್ಕಲ್ಲಿ ಒಂದೊಂದು ಕೈ ಹಿಡಿಯಷ್ಟು ಕಲ್ಲುಪ್ಪು ಹಾಕ್ಬಿಟ್ಟು ದೇವ್ರ ಮುಂದೆ ಬಂದು ದೀಪ ಹಚ್ಚಿ ದೇವ್ರನ್ನ ಬೇಡ್ಕೊಂಡು ಸೋಮವಾರದ ಆಯ್ತು ಅದು. ಮಂಗಳವಾರ ಬೆಳಗ್ಗೆ ಎಲ್ಲರೂ ಎದ್ದೇಳಕ್ಕೆ ಮುಂಚೆ, ಮನೇಲಿರೋ ಸದಸ್ಯರು ಎದ್ದೇಳಕ್ಕೆ ಮುಂಚೆ ನೀವೆದ್ದು ಫಸ್ಟು ಸ್ನಾನ ಮಾಡಿ ಆ ಉಪ್ಪೇನಿದೆಯೋ ಅದನ್ನು ತೆಗೆದು ಒಂದು ಬಟ್ಟೆಲಿ ತೆಗಿಬೇಕು, ಪರ್ಕೆಲಿ ತೆಗಿಯಂಗಿಲ್ಲ, ಪರ್ಕೆ ಮುಟ್ಲೇಬಾರ್ದು. ಬಟ್ಟೆಲಿ ಅದನ್ನು ತೆಗೆದು ಒಂದು ಮೊರಕ್ಕೋ ಏನಾದ್ರು ಹಾಕ್ಕೊಂಡು ಎಲ್ಲಿ ಹರಿಯೋ ನದಿ ಇಲ್ಲೆಲ್ಲೂ ಸಿಗಲ್ಲ, ಯಾರು ಓಡಾಡಲ್ಲ ನೋಡಿ, ಆ ಜಾಗಕ್ಕೆ ಹಾಕಿ ಬರಬೇಕು. ಮೂರು ದಾರಿ ಇರಬಾರ್ದು, ಅದು ಮೂರು ದಾರಿಲಿ ಹಾಕಬಾರ್ದು. ಮತ್ತೆ ಹೇಳ್ತಿದ್ದೀನಿ, ಮೂರು ದಾರಿ ಸೇರೋ ಜಾಗದಲ್ಲಿ ಹಾಕಬಾರ್ದು. ಯಾರು ಓಡಾಡಲ್ವೋ ಅಂಥ ಜಾಗದಲ್ಲಿ ಹಾಕಿ, ಅಥವಾ ಇಲ್ಲ ತೆಂಗಿನ ಮರದ ಬುಡಕ್ಕೆ ಹಾಕಿ, ಓಕೆನಾ? ಅಲ್ಲಿ ನೆರಳಿರುತ್ತೆ, ಅಲ್ಲಿ ಹಾಕ್ಬಿಡಿ, ಯಾರೂ ಓಡಾಡಬಾರ್ದು ಅದು. ಇದೇ ಥರ ರಿಪೀಟೆಡ್ ನೀವು ಮಾಡ್ಕೊಂಡು ಬರಬೇಕು 21 ದಿನ. ನಂಬರ್ 1. ಇಲ್ಲ ಹೇಮ, ಅಯ್ಯೋ ಉಪ್ಪೆಲ್ಲ ನಾವು ಹಾಕಲ್ಲ ಅಂತಂದ್ರೆ ಇನ್ನೊಂದು, ಪ್ರತಿ ಶುಕ್ರವಾರ ಗೋಮಾತೆ, ನಿಮ್ಗೆ ಗೊತ್ತಿದೆ ಗೋಮಾತೆ ಅಂದರೆ ಹಸುಗಳಲ್ಲಿ ಮುಕ್ಕೋಟಿ ದೇವತೆಗಳಿದ್ದಾರೆ. ಯಾವಾಗಲೂ ಹಸು ಮುಂದ್ಗಡೆ ನಾವು ನಮಸ್ಕಾರ ಮಾಡೋದಕ್ಕಿಂತ ಯಾವಾಗಲೂ ಅಷ್ಟೇ ಅದ್ರ ಬಾಲಕ್ಕೆ ನಮಸ್ಕಾರ ಮಾಡ್ಕೊಳ್ಬೇಕು. ಬಾಲದಲ್ಲೇ ಮುಕ್ಕೋಟಿ ದೇವಾನ ದೇವತೆಗಳ ಆಶೀರ್ವಾದ ಸಿಗೋದು ನಮಗೆ ಅಂತ ಹೇಳ್ತಾರೆ. ಆ ಗಂಜಲನ ನೀವು ನಂಬ್ತಿರೋ ಇಲ್ವೋ, ಪ್ರತಿಯೊಂದು ಆಂಜನೇಯನ ದೇವಸ್ಥಾನದಲ್ಲೂ ನಮ್ಮ ಹಳ್ಳಿಗಳ ಕಡೆ ಆಂಜನೇಯ ಇದು ಹಸುವಿನ ಗೋಮೂತ್ರನ ಆಂಜನೇಯನ ದೇವಸ್ಥಾನದಲ್ಲಿ ತೀರ್ಥ ಹಾಕ್ಕೊಡ್ತಾರೆ. ಸೊ ಅಷ್ಟು ಶಕ್ತಿ ಇದೆ, ಎಂತೆಂಥ ಕಾಯಿಲೆನ ಅದು ಗುಣ ಮಾಡಿದೆ ಹಸುವಿನ ಇದು ಗಂಜಲ. ಸೊ ಆ ನಿಟ್ಟಿನಲ್ಲಿ ನೋಡೋಕೋದ್ರೆ ನೀವು ಪ್ರತಿ ಶುಕ್ರವಾರ ಗೋಮಾತೆಗೆ ತೆಂಗಿನಕಾಯಿ ಹಾಲಿನ ಪಾಯಸ, ತೆಂಗಿನಕಾಯಿ ಹಾಲಿನ ಪಾಯಸ ಮಾಡಿ ಅದಕ್ಕೆ ತಿನ್ನಿಸ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. 9 ವಾರ ಮಾಡಿ, ನೀವೇ ಹೇಳ್ತೀರ ನನಗೆ ಕಮೆಂಟ್ ಸೆಕ್ಷನಲ್ಲಿ, ಹೇಮಾ ನೀವು ಹೇಳಿದ ನಿಜ ಅಂತ. 9 ಶುಕ್ರವಾರ ಗೋಮಾತೆಗೆ, ಅದು ಯಾವ ಶುಕ್ರವಾರನೂ ಆಗಿರ್ಬೋದು, ಷಷ್ಠಿ ಆಗಿರ್ಬೋದು, ಏಕಾದಶಿ, ಇದಕ್ಕೆ ಲೆಕ್ಕ ಇಲ್ಲ, ಬಟ್ ಅದು ಉಪ್ಪು ತರೋದಕ್ಕೆ ಮಾತ್ರ ಲೆಕ್ಕ ಇದೆ. ಓಕೆನಾ ಫ್ರೆಂಡ್ಸ್? ಇಷ್ಟು 9 ಶುಕ್ರವಾರ ಗೋಮಾತೆಗೆ ಹಾಲಿನ ಪಾಯಸ ಕೊಡ್ತಾ ಬನ್ನಿ. ಅದು ತೆಂಗಿನಕಾಯಿ ಹಾಲಲ್ಲಿ ತೆಗ್ದಿರೋ ಪಾಯಸ, ಹಸು ಹಾಲಲ್ಲ, ತೆಂಗಿನಕಾಯಿ ಹಾಲಲ್ಲಿ ತೆಗ್ದಿರೋ ಪಾಯಸನ ಬೆಲ್ಲ ಹಾಕಿ ಮಾಡಿ ಕೊಡಿ. ತಾಯಿಯ ಆಶೀರ್ವಾದ ನಿಮ್ಗೆ ಸಿಗುತ್ತೆ, ಲಕ್ಷ್ಮೀ ದೇವಿಯ ಆಶೀರ್ವಾದ. ಇವಾಗ ನಾನು ಉಪ್ಪಿಂದ ಹೇಳಿದೆ, ಗೋಮಾತೆದು ಹೇಳಿದೆ. ಮೂರನೇದು ಇದು ಅತಿ ಅದ್ಭುತವಾದ ಪರಿಹಾರ ಹೇಳ್ತೀನಿ. ಇವಾಗ ಈ ಕಡೆ ಶ್ರೀರಂಗಪಟ್ಟಣದ ಕಡೆ ಎಲ್ಲ ಹೋದರೆ, ಮೈಸೂರು, ಶ್ರೀರಂಗಪಟ್ಟಣ, ಮಂಡ್ಯ ಕಡೆ ಹೋದರೆ ನಮ್ಮ ಕಾವೇರಿ ನದಿ ತಾಯಿ ಹರಿತಾಳೆ ಆ ಕಡೆ. ಬೆಂಗಳೂರಲ್ಲಿರೋರು ಕೇಳ್ತಾ ಇದ್ದೀನಿ ನಾನು ಈ ಪರಿಹಾರ. ಅಕಸ್ಮಾತ್ ನೀವೇನಾದ್ರು ಉಡುಪಿ ಸೈಡು, ಕುಕ್ಕೆ ಸುಬ್ರಹ್ಮಣ್ಯ ಕಡೆ ಇದ್ರೆ ಅಲ್ಲಿ ಕುಮಾರಧಾರ, ನೇತ್ರಾವತಿ ನದಿ ಎಲ್ಲ ಹರಿಯುತ್ತೆ. ನಿಂತಿರೋ ನದಿಲಿ ಮಾಡಂಗಿಲ್ಲ ಈ ಪರಿಹಾರ, ಹರ್ಕೊಂಡು ಹೋಗ್ಬೇಕು ನದಿ. ಅಂದರೆ ನಮ್ಮ ಪಾಪ ಕರ್ಮಗಳೆಲ್ಲ ಹರ್ಕೊಂಡು ಹೋಯ್ತು ಅಂತ ಲೆಕ್ಕ. ಓಕೆನಾ? ಇವಾಗ ಅಕಸ್ಮಾತ್ ನೀವು 40 kgನೋ ಅಥವಾ 60 kgನೋ ಇದ್ದೀರಾ ಅಂತ ಇಟ್ಕೊಳ್ಳಿ, ಅಷ್ಟು ಇದ್ರದ್ದು ಉಪ್ಪು ತಗೊಳ್ಬೇಕು. ಅಂದರೆ ನೀವೊಂದು 60 kg ಇದ್ದರೆ 30-30 kg 2 ಮೂಟೆ ಉಪ್ಪು ತಗೊಂಡು ಅಂತ ಹರಿಯೋ ನದಿ, ಅದು ಯಾವ್ದಾದ್ರೂ ಆಗಿರ್ಬೋದು, ಹರಿಯೋ ನದಿಗೆ ಹೋಗ್ಬಿಟ್ಟು ಅಲ್ಲಿ ನೀವು 3 ಸಲ ಮುಳುಗಿ ಎದ್ದೇಳಬೇಕು. 3 ಸಲ ನೀವು ಮುಳುಗಿ ಎದ್ದೇಳೋಷ್ಟಕ್ಕೆ 30-30 kgದು 2 ಗೋಣಿ ಏನು ತೊಗೊಂಡಿರ್ತೀರ ಉಪ್ಪು, ಅದನ್ನು 3 ಸಲ ಫಸ್ಟ್ ನೀವು 2 ಮೂಟೆ ತೊಗೊಂಡೋಗಿರ್ತೀರಲ್ಲ, 30-30 kgದು 2 ಮೂಟೆ, ನೀವು 3 ಸಲ ಮುಳುಗಿ ಎದ್ದೇಳೋಷ್ಟಕ್ಕೆ ನೀವು ಆ 3 ಮೂಟೆ ಏನು ತಗೊಂಡೋಗಿರ್ತೀರ, 30-30 2 kg ಮೂಟೆನೋ ಅದನ್ನು 3 ಸಲ ನಿಮ್ಮ ಜೊತೆನೆ, ನೀವು ಒಂದು ಸಲ ಮುಳುಗಿದ್ರೆ ಅದನ್ನು ಮುಳುಗಿಸ್ಬೇಕು. ಅದೇ ಥರ ನೀವು 3 ಸಲ ಮುಳುಗಿ 3 ಸಲ ಎದ್ದೇಳೋಷ್ಟಕ್ಕೆ ಆ ಉಪ್ಪಿನ ಮೂಟೆ ಎಷ್ಟು ತೊಗೊಂಡೋಗಿರ್ತೀರೋ ಅದು ಮುಳುಗಿ ಎದ್ದು ಮುಳುಗಿ ಎದ್ದು ಖಾಲಿ ಆಗಿರಬೇಕು 3 ಸಲದಲ್ಲೂ. ಇದರಲ್ಲೂ ನಮ್ಮ ಪಾಪಕರ್ಮಗಳು, ನಮ್ಮ ಸಾಲಗಳು ಎಲ್ಲ ನದೀಲಿ ಹರ್ಕೊಂಡೋಗುತ್ತೆ ಅಂತಲೇ ಅರ್ಥ.
ಸೊ ಈ ಥರ ಮಾಡಿ ನೋಡಿ, ಎಷ್ಟೇ ಸಾಲ ಬಾಧೆ ಇದ್ದರೂ ನಿಮ್ಮ ಕೈ ಸಾಲ ಬಾಧೆ ಇದ್ದರೂ ಎಲ್ಲ ತೀರೋಗಿ ನಿಮ್ಮ ಕೈಯಲ್ಲಿ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ನಿಂತೇ ನಿಲ್ಲತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಒಂದು ಒಳ್ಳೆ ವಿಡಿಯೋ ತೊಗೊಂಡು ನಿಮ್ಮನ್ನ ಖಂಡಿತ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗಲ್ಲ. ಎಲ್ಲರಿಗೂ ನಮಸ್ತೆ. Thank you.